ಸರ್ವಧರ್ಮ ಮಠಾಧೀಶರು 3ನೇ ತಾರೀಕ ಅಮಿತ್ ಶಾ 8 ಗಂಟೆಗೆ ಭೇಟಿ ಆಗುವಂತದ ಒಂದ ಆಹ್ವಾನ ನೀಡಿದ್ದು ಅವ್ರು ಕೊಟ್ಟಿದಾರ. ನ್ಯಾಯ ಯಾರಿದಾರ, ನ್ಯಾಯ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಯಾರೂ ಇಲ್ಲ. ಇದು ನುಸ್ತ ಧರ್ಮಸ್ಥಳ ಅಲ್ಲ, ಇಡೀ ಕರ್ನಾಟಕದಾಗ ಯಾರಿಗೂ ಅನ್ಯಾಯ ಆದ್ರೆ ಅವ್ರೆಲ್ಲಾರಿಗೂ ನಂದು ಬೆಂಬಲ ಇದೆ. ನನ್ನಿಂದ ಏನ್ ಸಹಾಯ ಬೇಕಾ ನಾನು ಎಲ್ಲ ಕೊಡಕ್ ತಯಾರಿದ್ದೇನೆ. SIT ನಿರ್ಮಾಣ ಆಗಿತ್ತು. ಇವತ್ತ ವೀರೇಂದ್ರ ಹೆಗ್ಗಡೆ ಇವರ ಕೈವಾಡಿದೆ. ಇವತ್ತ ಅವ್ರ ಘೋಷಣೆ ಮಾಡ್ಲಿ, ನಿಮ್ಮ ಇವತ್ತ ಈ ಸಂಜೆ ಇವತ್ತ ವೀರೇಂದ್ರ ಹೆಗ್ಗಡೆ ವಿರುದ್ಧ ನಾ ಮಾತಾಡಕ್ ತಯಾರಿದ್ದೀನಿ. ಆ ತಪ್ಪಗೊಂಡ್ರೆ ನಾನ ಸನ್ಯಾಸಿ ಬಿಡಕ್ ತಯಾರ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂತಹ, ನಾನಾ ರೀತಿಯ ಚರ್ಚೆಗಳಿಗೆ ಕಾರಣ ಆಗಿರುವಂತಹ, ಬೇರೆ ಬೇರೆ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂತಹ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಫೆಡರಲ್ ಕರ್ನಾಟಕ ಜೊತೆ ವಿಶೇಷ ಸಂದರ್ಶನದಲ್ಲಿ ಜೈನ ಮುನಿಗಳಾದಂತ ಆಚಾರ್ಯರಾದಂತ ಗುಣಧರ ನಂದಿ ಮಹಾರಾಜು ನಮ್ ಜೊತೆ ಇದ್ದಾರೆ. ಈ ಪ್ರಕರಣ ಸಂಬಂಧಪಟ್ಟಂತೆ ಸಮಗ್ರವಾಗಿ ಕೂಡ ಮಾತಾಡ್ತಾರೆ. ಒಂದಷ್ಟು ಬೇರೆ ಬೇರೆ ರೀತಿಯ ಚರ್ಚೆಗಳು ಯಾಕೆ ಆಗ್ತಾ ಇದೆ ಇವೆಲ್ಲವನ್ನು ಕೂಡ ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಮೀಜಿ.
ಆಶೀರ್ವಾದ ತಮ್ಮ.
ಧರ್ಮಸ್ಥಳ ಪ್ರಕರಣ ನೀವು ನೋಡ್ತಾ ಇದ್ದೀರಾ, ಕಳೆದ ಹಲವಾರು ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂತದ್ದು. ಇತ್ತೀಚೆಗೆ SIT ತನಿಖೆ ಕೊಟ್ಟ ನಂತರ, ತನಿಖೆಗಿಂತ ಮುಂಚೆ, ತನಿಖೆಯ ಬಳಿಕ ಬೇರೆ ಬೇರೆ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂತದ್ದು. ತಾವು ಹೇಗೆ ಇದನ್ನು ವಿಶ್ಲೇಷಣೆ ಮಾಡ್ತೀರಾ? ತಾವು ಏನು ಪ್ರತಿಕ್ರಿಯೆ ಕೊಡ್ತೀರಾ?
ಧರ್ಮಸ್ಥಳ ಪ್ರಕರಣ ಇದ್ದಂತ ಒಂದ ಅನಾಮಧೇಯ ಬಂದ ಒಂದು ನೂರಾರು ಶವಗಳನ್ನ ಅಲ್ಲಿ ಹೂತಕ್ಕಿದ್ದೇನೆ ಅಂತೇಳಿ ಒಂದು ಆರೋಪ ಮಾಡಿ ಕೋರ್ಟ್ದಿಂದ ಆರ್ಡರ್ ಮಾಡಿ SIT ಇದ್ದಂತ ಕ್ರಮ ನಡೀತಾ ಇದೆ. ಇದ್ರ ಬಗ್ಗೆ ನಂದ ಒಂದ್ ಸ್ವಂತ ಒಂದ್ ಚಿಂತವನ್ನ, ನಮ್ಮ ಕರ್ನಾಟಕದಲ್ಲಿ ಇಂಥ ಯಾವುದೂ ಯಾವರೆಗೆ ಯಾರು ಹುಟ್ಟಿಲ್ಲ. ಒಬ್ಬ ಮನುಷ್ಯ ನೂರಾರು ಮರ್ಡರ್ ಮಾಡುವಂತ ಮನುಷ್ಯ. ಒಂದ್ ವೇಳೆ ನಾವು ತಿಳ್ಕೊನ ಮರ್ಡರ್ ಆಗಿದೆ 300 ಮರ್ಡರ್, 400 ಎಟ್ ಹೇಳ್ತಾರ, ಎಟ್ ಒಬ್ರು 1000 ಹೇಳ್ತಾರ, ಒಬ್ರು 300 ಹೇಳ್ತಾರ, ಒಬ್ರು 150 ಹೇಳ್ತಾರ. ಅವ್ರವ್ರಿಗೆ ಒಂದ್ ಕನ್ಫ್ಯೂಸಿಂಗ್ ಇದಾರ. ಈಗ ಒಂದ ಊರ ಒಂದ್ ಅದು ಇಲ್ಲದ ನಿನ್ ನೋಡ್ನಿ 18,000 ಸಮಥಿಂಗ್ 9,000 ಸಮಥಿಂಗ್ ಏನೋ ಅಲ್ಲಿ ಜನಸಂಖ್ಯಾ ಊರಿದೆ ಧರ್ಮಸ್ಥಳದ. ಆ ಧರ್ಮಸ್ಥಳ ಊರದಲ್ಲಿ ಸಾವಿರಾರು ಜನ ಏನಾವರೆಗೆ ಅಲ್ಲಿ ವಾಸ ಮಾಡ್ತಾರ. ದಿನ ಒಂದು ಮರ್ಡರ್ ಮಾಡ್ರೆ ಆ ಊರಲ್ಲಿ ಚರ್ಚೆ ಆಗೋದು ಸಾಹಜಿಕ. 1, 2, 3, 300 ಆದ್ರೆ ಆ ಸಮಾಜ ಹೆಂಗ್ ಕಂಪ್ಕೊಂಡು ಮತ್ 15 ವರ್ಷ ಐತಿ ಹಾಕ್ ಕುಂತಿದ್ದೆ. ಹುಬ್ಳಿ ಅಂತೆ ಒಂದ್ ದೊಡ್ಡ ಸಿಟಿ ಇದೆ, ನಾ ಮೆಗಾ ಸಿಟಿ ಇದೆ ಇಲ್ಲಿ. ಇಲ್ಲಿ ಒಂದ್ ಯಾವ್ದ್ರ ಮೂಲ್ಯ ಮರ್ಡರ್ ಆದ್ರೆ ಪುಡಿ ಹುಬ್ಳಿ ಗಜ ಗಜ ಆಡ್ಸ್ತೈತೆ. ಆ ಇಂಥ ಸಂದರ್ಭದಲ್ಲಿ ಮತ್ತ ಅಲ್ಲಿದ ಕಾನೂನು ವ್ಯವಸ್ಥೆ ಹೇಗಿದೆ?
ಅಲ್ಲಿ SP ಇದಾರನಿಲ್ಲ, ಅಲ್ಲಿ DSP ಇದಾರನಿಲ್ಲ, ಅಲ್ಲಿದ್ದಂತ ಅನೇಕ ಜಿಲ್ಲಾಧಿಕಾರಿ ಇದಾರನಿಲ್ಲ. ಆಯ್ತಾ, ಅವ್ರಿಗೆ ಯಾಕೆ ಅವರ ಗಮನಕ್ಕೆ ಸೈಲಿಲ್ಲ? ನಂದು ವಿಚಾರ. ಅದು ಒಬ್ಬರ ಇಬ್ಬರ ಮಾಡ್ರ ಆದ್ರೆ ನಾವು ಒಪ್ಕೋಬಹುದ. ಆದ್ರೆ ಸುದ್ದ ಅನಾಮಧೇಯ ಯಾವುದು ಮತ್ಲಬ ಆ ಕಾನೂನು ಬಾಹ್ಯ ನೂರಾರು ಶವಗಳ ಅಲ್ಲಿ ಸಹಿತ ಒಂದ್ 5 ಜನ ಸಹಿತರಂದ್ರೆ ಅದ ನಿಶ್ಚಿತ ರೂಪೇಣ ಅಲ್ಲಿ ಕಾನೂನಾತ್ಮಕ ಅಂದ್ರೆ ಏನಾಗ್ಬೇಕು, ಕಾನೂನಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ಅದು ಕಾನೂನು ಹಾಳಗೆಟ್ಟೈತಿ ಅಂತ ತಿಳ್ಕೊಬೇಕು ಒಂದ. ಎರಡನೇ ವಿಷಯ, ಅವ್ರ ನೂರಾರು ಜನ, ನೂರಾರು ಜನದಾಗ ಒಂದ್ 5-6 ಜನ ಹೆಸರು ಹೇಳ್ತಾರ, ಹೊತ್ತು ಬಿಟ್ಟು ಬ್ಯಾಕೆ ಯಾರು ಹೆಸರು ಹೇಳ್ತಾ ಇಲ್ಲ. ಅವ್ರ ಪಾಲಕರು ಯಾಕೆ ಬರ್ತಾ ಇಲ್ಲ, ಅವ್ರು ಯಾಕೆ ಇದ್ದಂತ DCಗಾಗ್ಲಿ SPಗಾಗ್ಲಿ ಪೊಲೀಸ್ ಸ್ಟೇಷನ್ ಯಾಕೆ ಅವ್ರ ಹೆಸರು ಕೊಡ್ತಾ ಇಲ್ಲ? ನಂದು ವಿಚಾರ. ಆ ಕೊಟ್ಟಿದ್ರೆ ಅವ್ರ ಮ್ಯಾಗ ತನಿಖೆ ಆಗ್ಬೇಕ ನೋಡ್ರಿ. ಯಾವ ನಾವು ಅಹಿಂಸಾವಾದಿಗಳು, ನಾವು ಮನುಷ್ಯನದ ಕೊಲೆ ದೂರ ಇರ್ಲಿ, ಒಂದ್ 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 ಸಣ್ಣ ಇರಿಬಿ ಸುಕ್ಕಟ ನೋವು ಆಗಬಾರ್ದು, ಕಷ್ಟ ಆಗಬಾರ್ದು ಅಂತ ನಂದ ಭಾವನಾಗಳು, ನಮ್ ವಿಚಾರಗಳು. ಅಂತ ಇದರ ಕರ್ತ ಯಾವಾದ್ರೆ ಯಾರೂ ಇರ್ಲಿ, ನಾನು ಆಗ್ಲಿ ಕ್ರಿ ಯಾರೂ ಇರ್ಲಿ, ಯಾವ ಕೊಲೆ ಆದೆ ಅಂತ ವಿಷಯದಲ್ಲಿ ಯಾರಾದ್ರೆ ಸಿಕ್ಕರೆ ಅವ್ರಿಗೆ ನಿಶ್ಚಿತ ರೂಪೇಣ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಹಾರ್ದಿಕ ಭಾವನಾಗಳು.
ಈಗ SIT ತನಿಖೆ ಆಗ್ತಾ ಇದೆ, ಅದನ್ನ ತಾವು ಸ್ವಾಗತ ಮಾಡ್ತೀರಾ? ಯಾಕಂದ್ರೆ ಒಂದಷ್ಟು ಕೊಲೆ, ಅತ್ಯಾಚಾರ ಪ್ರಕರಣ ಆರೋಪ ಹಿನ್ನೆಲೆಯಲ್ಲಿ ಈ ತನಿಖೆಯನ್ನ ಮಾಡ್ತಾ ಇರುವಂತದ್ದು. SIT ತನಿಖೆ ಆಗ್ತಾ ಇರುವಂತಹ ಹಾದಿ ಸರಿಯಾಗಿ ಆಗ್ತಾ ಇದೆ ಅಂತ ಅನ್ಸುತ್ತಾ ತಮಗೆ?
ನಾ ಬಿಗಿನಿಂಗ್ ದಲ್ಲೇ SIT ತನಿಖೆ ಬಿಗಿನಿಂಗ್ ದಲ್ಲಿ ನಾ ಸ್ವಾಗತ ಮಾಡಿದ್ದೀನಿ. ಮತ್ತೆ ಈಗ ಬಿ ಸ್ವಾಗತ ಮಾಡ್ತಾ ಇದ್ದೇನೆ. ನಾ ಅವ್ರಿಗೆ ಸಾಧುವಾದ ಹೇಳ್ತಾ ಇದ್ದೇನೆ, ಅವ್ರ ಅಭಿನಂದನೆ ಹೇಳ್ತಾ ಇದ್ದೇನೆ SIT ಅವ್ರಿಗೆ. ನೋಡ್ರಿ, SIT ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರ. ಧೂ ಧೂ ಮಳಿದಲ್ಲಿ, ತಂಪ ವಾತಾವರಣದಲ್ಲಿ, ಗಿಡ ಗಂಟಿ ಇದ್ದಂತ ಜಂಗಲದಲ್ಲಿ, ಅರಣ್ಯ ಇಲಾಖದಲ್ಲಿ ಸುದ್ದ ತಮ್ಮ ಎಲ್ಲಾ ಹಬ್ಬ ಹುಣಿವೆ ಎಲ್ಲ ಬದಿಗೆ ಇಟ್ಟ ಕಂಟಿನ್ಯೂ ಸಂಡೇ ಸಕಟ್ ಅವರ ತನಿಖೆ ಮಾಡ್ತಾ ಇದ್ದಾರ, ಶ್ರಮ ವಹಿಸ್ತಾ ಇದ್ದಾರ. ಅವರ ಆತರ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ಮನಪೂರ್ವಕ ಅಭಿನಂದನೆಗಳು.
ಈ ದೂರು ಕೊಟ್ಟಂತ ವ್ಯಕ್ತಿಗಳು ಯಾರಿದ್ದಾರೆ, ಅಡ್ವೊಕೇಟ್ಸ್, ವಕೀಲರು, ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಅಥವಾ ಹೋರಾಟಗಾರರು ಯಾರು ಮಾತಾಡ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರುವಂತದ್ದು, ನಾವು ಒಂದು ಕ್ಷೇತ್ರ ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧ ಅಲ್ಲ, ಅಲ್ಲಿ ಒಂದಷ್ಟು ಕೊಲೆಗಳ ಆಗಿದೆ ಅಲ್ವಾ, ಒಂದಷ್ಟು ಹೆಣ್ಮಕ್ಳು ಹೆಸರಿರುವಂತದ್ದು, ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರುವಂತದ್ದು, ಹೋರಾಟ ಮಾಡ್ತಾ ಇರೋದು ತಪ್ಪ ಅಂತ ಪ್ರಶ್ನೆ ಕೇಳ್ತಾ ಇರುವಂತದ್ದು.
ಹೋರಾಟ ಮಾಡೋದು ತಪ್ಪಲ್ಲ. ನಮ್ಮ ಭಾರತ ಸಂವಿಧಾನದಲ್ಲಿ ಹೋರಾಟ ಮಾಡ್ಬೇಕ. ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಇದಾರ ಪ್ರತಿಯೊಬ್ಬರು ಹೋರಾಟ ಮಾಡಕ, ಯಾರು ತಪ್ಪರೆ ಅವ್ರ ಬಗ್ಗೆ ಹೋರಾಟ ಮಾಡಬೇಕು. ಸ್ವಯಂ ಸಿದ್ಧ ಅಧಿಕಾರ. ಅದೇನ 1000 ಬೇಡಕಲ್ಲ, 10,000 ಬೇಡಕ, ಒಬ್ಬಗ ತಪ್ಪರ್ಸಿದ್ರೆ ಒಬ್ಬ ಹೋರಾಟ ಮಾಡಬಹುದು. ಆ ಹೋರಾಟ ಮಾಡೋದ ಮಾನವೀಯ ಹಕ್ಕ, ಭಾರತೀಯ ಸಂವಿಧಾನ ಹಕ್ಕ ಮಾಡಬೇಕ. ಆದ್ರೆ ಆರೋಪಿವನ್ನ ಇನ್ನೊಬ್ರಿಗೆ ಆರೋಪಿ ಮಾಡೋದು ಅತ್ಯಪ್ಪ. ಎಷ್ಟೊತ್ತಕ ಆರೋಪ ಸಿದ್ಧ ಆಗುದಿಲ್ಲ. ಅವ್ರಿಗೆ ಅವಾಚ್ಯ ಶಬ್ದದಿಂದ ಏನಾದ್ರೂ ಹೇಳೋದು ಅದ್ರ ನನ್ ಪ್ರಕಾರ ತುಂಬಾ ಸರಿ ಅಲ್ಲ ನಂದು ಅನಿಸ್ತಾ ಇದೆ.
ಈ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರೋರಿಗೆ ನೀವೇನ್ ಹೇಳ್ತೀರಾ? ಅವ್ರಿಗೆ ಬೆಂಬಲ ಕೊಡ್ತೀರಾ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರೋರಿಗೆ? ಯಾಕಂದ್ರೆ ಒಂದಷ್ಟು ಪ್ರಕರಣ ಸಂಬಂಧಪಟ್ಟ ನ್ಯಾಯ ಬೇಕು ಅಂತ ಕೇಳ್ತಾ ಇರೋರಿಗೆ ತಾವೇನ್ ಹೇಳ್ತೀರಾ?
ನೋಡ್ರಿ, ನ್ಯಾಯ ಯಾರಿದಾರ, ನ್ಯಾಯ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಯಾರೂ ಇಲ್ಲ. ಇದು ನುಸ್ತ ಧರ್ಮಸ್ಥಳ ಅಲ್ಲ, ಇಡೀ ಕರ್ನಾಟಕದಾಗ ಯಾರಿಗೂ ಅನ್ಯಾಯ ಆದ್ರೆ ಅವ್ರೆಲ್ಲಾರಿಗೂ ನಂದು ಬೆಂಬಲ ಇದೆ. ನನ್ನಿಂದ ಏನ್ ಸಹಾಯ ಬೇಕಾ ನಾನು ಎಲ್ಲ ಕೊಡಕ್ ತಯಾರಿದ್ದೇನೆ.
ಓಕೆ, ಈಗ ಪಿತೂರಿ ಷಡ್ಯಂತ್ರ ಅಂತ ಪದೇ ಪದೇ ಈ ರೀತಿ ಬರ್ತಾ ಇದೆ, ಮಾತುಗಳು ಕೇಳಿ ಬರ್ತಾ ಇರುವಂತದ್ದು, ಹಲವು ವರ್ಷಗಳಿಂದ ಸಂಬಂಧಪಟ್ಟಂತೆ ಮಾತಾಡ್ತಾ ಇರುವಂತದ್ದು, ಏನ್ ಅನ್ಸುತ್ತೆ ಸಂಬಂಧಪಟ್ಟ ನಿಮ್ಗೆ ಏನ್ ಅನುಮಾನ ಇದೆ?
ನೋಡ್ರಿ, ನನಗ ಏನ್ ಅನುಮಾನ ಇದೆ, ಅಲ್ಲಿದ್ದಂತ ಧರ್ಮಸ್ಥಳದಲ್ಲಿ ಕೆಲವು ಯೂಟ್ಯೂಬರ್ಸ್ ಅನಾವಶ್ಯಕವಾಗಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ತಗೋತಾ ಇದಾರ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ನಾನ್ ನಿಮ್ಗ ಒಂದ್ ಹಳಿದ ಒಂದು ಫೋಟೋ ಸೆಂಡ್ ಮಾಡ್ತೇನೆ. ನನ್ಗೆ 2020 ವಿಷಯದಲ್ಲಿ ಮೊದ್ಲಿನ ಸಭೆ ಗಟ್ಟು ಬಿದ್ರ, ನಾನು ಸನ್ಯಾಸ ತಗೊಂಡು ಟೋಟಲ್ 40 ವರ್ಷ ಆಯ್ತಾ. ನಾವು ಉತ್ತರ ಹಿಂದೂಸ್ತಾನದ ಇದ್ದೆ. ಮೊದ್ಲಿನ ಸಭೆ ಕರ್ನಾಟಕ ಬಂದಾಗ ನನಗ್ ಭೇಟಿಯಾಗಿ ಬಂದಿದ್ರ, ಆಗಿಂದ ನಾನು ನೋಡ್ತಾ ಇದ್ದಾನ. ಅವ್ರು ಬಹಳ ಸಜ್ಜನ, ಸರಳ ಇದಾರ, ಅಹಿಂಸಾತ್ಮಕ ಭಾವನಾಗಳು ಹೊಂದಿದಾರ ಇದಾರ. ಯಾಕಂದ್ರೆ ಅವರು ಜೋರಾಗಿ ಮಾತಾಡೋರಲ್ಲ, ಜೋರಾಗಿ ಒದ್ರಾಡವ್ರಲ್ಲ, ಜೋರಾಗಿ ಚೀರಾಡವ್ರಲ್ಲ, ಯಾರಾದ್ರಿಗೆ ಮರ್ಡರ್ ಮಾಡುವಂತ ಕನಸದ ಸುದ್ದ ಆಗೋ ಸಾಧ್ಯ ಇಲ್ಲ. ನಮ್ದು ಪೂರ್ಣಪನ ವಿಶ್ವಾಸ ಇದೆ, ನಂಬಿಕೆ ಇದೆ. ಅದೇ ರೀತಿಯಲ್ಲಿ ಅದ್ರ ಬಗ್ಗೆ ತನಿಖೆನ ಆಗ್ತಾ ಇದೆ. SIT ತನಿಖೆನ ಆಗುವಾಗ ನೀವ ನೋಡ್ತಾ ಇದ್ದೀರಿ, ಅನೇಕ ಗೋಲ್ಮಾಲ ಗೋಲ್ಮಾಲ ಹೊರಗೆ ಬರ್ತಾ ಇದೆ. ಆದ ಕಾರಣ ಆ ಷಡ್ಯಂತ್ರ ಮುಂದೆ ಕಾಣ್ತಾ ಇದೆ. ಯಾಕಂದ್ರೆ ನಮಗೆ ಯಾವುದೋ ಪ್ರಕಾರ ಏನ ಲಿಖಿತವಾಗಿ ಗೌರ್ಮೆಂಟ್ ದಿಂದ ಬಂದಿಲ್ಲ, ಗೌರ್ಮೆಂಟ್ ದಿಂದ ಇನ್ನ ಏನೋ ಪ್ರೊಸೀಜರ್ ರೂಪವಾಗಿ ಇನ್ನ ನನ್ನ ಕಡೆ ಏನೋ ಅಂತದ್ ರಿಪೋರ್ಟ್ ಇಲ್ಲ. ಆದ್ರೆ ಮೀಡಿಯಾ ಏನ್ ಹೇಳ್ತಾ ಇದೆ, ಇದೆಲ್ಲ ಷಡ್ಯಂತ್ರ ಇದೆ, ಷಡ್ಯಂತ್ರ ಇದ್ರೆ ಇದ್ರ ಮೂಲ ನಮ್ ಕರ್ನಾಟಕ ಸರ್ಕಾರದಲ್ಲಿ ಉಪ ಮುಖ್ಯಮಂತ್ರಿ ಸ್ವತಃನ ಬಾಯಿ ಬಿಚ್ಚಿ ಹೇಳ್ತಾ ಇದಾರ, ಇದೊಂದ್ ಷಡ್ಯಂತ್ರ, ಇದೊಂದ ಧಾರ್ಮಿಕ ಸಂಸ್ಥೆಗಳಿಗೆ ಒಂದು ಕುತಂತ್ರ. ಸ್ವತಃ ಉಪ ಮುಖ್ಯಮಂತ್ರಿ ಮತ್ತ ಅವ್ರ ಕಾಂಗ್ರೆಸ್ ಅಧ್ಯಕ್ಷ ಬಿ ಇದಾರ, ಒಳ್ಳೆ ಉನ್ನತ ಸ್ಥಾನದಲ್ಲಿ ಬಿ ಇದಾರ. ಮತ್ತ ಅವ್ರ ಮ್ಯಾಗ ಮತ್ತ ಅವರ ಆಗಿ ಹೇಳ್ತಾ ಇದಂದ್ರ ಅವ್ರ ಕಡೆ ಗೌರ್ಮೆಂಟ್ ದಲ್ಲಿ ಅವ್ರ ಗುಪ್ತಚರ ಇಲಾಖೆ ಇರ್ತೈತಿ, ಅವ್ರಿಗಿದ್ದಂತ ಅನೇಕ ಪ್ರಕಾರ SIT IPS ಗಳ ಸಂಬಂಧ ಬಿ ಇರ್ತಾವ. ಈಗ ಅವ್ರ ಕೇಳಿ ಹೇಳಿದಾರಲ್ಲ.
ಈಗ DK Shivakumar ಅವರೇ ಆ ಮಾತನ್ನ ಹೇಳಿರ್ಬೇಕಾದ್ರೆ ಷಡ್ಯಂತ್ರ ಅಂತ ಅವ್ರ ಹತ್ರ ಒಂದಷ್ಟು ಮಾಹಿತಿ ಇರುತ್ತೆ ಅಂತ ಅನ್ಸುತ್ತಾ ತಮ್ಗೆ?
ಹೌದು, ಯಾಕಂದ್ರ ಅವರ ಸತ್ತಾಧಾರಿ ಅಲ್ಲ, ಸರ್ಕಾರ ಸಂಚಾಲನೆ ಮಾಡ್ತಾ ಇದಾರಲ್ಲ, ಸರ್ಕಾರವನ್ನ ಅವ್ರು ನಡೆಸ್ತಾ ಇದಾರಲ್ಲ. ಸರ್ಕಾರ ನಡೆಸುವಾಗ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ ಷಡ್ಯಂತ್ರ ಅಂತ ಅಂದ್ರೆ ಇನ್ ಮತ್ತೆ ಇನ್ ಏನ್ ಬೇಕಾ ಹೇಳ್ರಲ್ಲ.
ಒಂದಾಯ್ತ. ಎರಡನೇ ವಿಷಯ ನನಗ ಮತ್ತೊಂದು, ಅದು ಷಡ್ಯಂತ್ರ ಯಾಕೆ ಅರ್ಸ್ತಾ ಇದೆ ಅಂದ್ರೆ, ಈ ಸುಜಾತಾ ಭಟ್ಟ ಅಲ್ಲ, ಸುಜಾತಾ ಭಟ್ ಅಲ್ಲ ಹೆಣ್ಮಕ್ಳ?
ಸುಜಾತಾ ಭಟ್.
ಹಾ ಹೌದು, ನನಗೇನ್ ಪರಿಚಯ ಇಲ್ಲ. ಅದು ಆಕಿದ ನೀವು ಒತ್ತೆ ಕೇಳಿರ್ಬೇಕ, ಆಕಿ ಹಲಂಚಲ್ ನೋಡಿರ್ಬೇಕ, ಆಕಿದ ಆ ಅಜ್ಜಿಂದ ಎಲ್ಲಾ ಚರಿತ್ರೆ ನೋಡಿರ್ಬೇಕ. ಯಾ ಅಜ್ಜಿಯವರ ಈಗ ಅವ್ರ ಚರಿತ್ರೆ ನೋಡ್ರಿ, ಅವ್ರು ಇನ್ನೊಬ್ರ ಮ್ಯಾಗ ಅಶ್ಲೀಲ ಆರೋಪ ಮಾಡಕ್ ಹೋಗಿ ಸ್ವಂತ ಅಪರು ತಕ್ಕೊಂಡಂಗ ಮಾಡಿತ್ತದ ಆ ಅಜ್ಜಿ ಪಾಪ. ಆ ಆ ಅಜ್ಜಿ ಇನ್ನೊಬ್ರ ಚರಿತ್ರೆ ಹನನ ಮಾಡಕ್ ಹೋಗಿ ಸ್ವಂತ ಚರಿತ್ರೆ ಹನನ ಮಾಡ್ಕೋತಲ್ಲ ನೋಡ್ರಿ. ಇನ್ನ ಹುಡುಗಿ ಹುಟ್ಟಿಲ್ಲಮ್ಮ ಬಲಾತ್ಕಾರ ಹೆಂಗ, ಇನ್ನ ಹುಡುಗಿ ಹುಟ್ಟಿಲ್ಲ ಅದ್ ಸಾವು ಹೆಂಗ, ಇನ್ನ ಹುಡುಗಿ ಹುಟ್ಟಿಲ್ಲ ಆಮೇಲೆ ಒಂದ್ ಅನೇಕ ಪ್ರಕಾರ ಕೇಸ್ ಮಾಡೋದು, ಇದೆಲ್ಲ ಇದು ಈ ಮೌಖಿಕ ರೂಪದಲ್ಲಿ ಏನ್ ಕಂಡು ಬರ್ತಾ ಇದೆ, ಇದ್ರಿಂದ ಏನ್ ಅರ್ಥ ಮಾಡ್ಕೋಬೇಕಾ ನೀವೇ ಹೇಳ್ರಿ.
ನಿಮ್ಗೆ ಏನ್ ಅನ್ಸುತ್ತೆ, ಯಾಕೆ ಈ ರೀತಿ ಪದೇ ಪದೇ ಆರೋಪ ಬರ್ತಾ ಇರುವಂತದ್ದು ಯಾಕೆ ಅಂತ ನಿಮ್ಗೆ ಏನಾದ್ರೂ ಕೂಡ ನಿರ್ದಿಷ್ಟವಾಗಿ ಅನುಮಾನ ಅಥವಾ ಬೇರೆ ಏನಾದ್ರೂ ಕೂಡ ಪ್ರಶ್ನೆಗಳಿದಾವ, ಉದ್ಭವ ಆಗುತ್ತಾ?
ನಾನು ಬಹಳ ದೂರ ಇದ್ದೇನೆ ಅಲ್ಲಿಂದ. ನಾ ಕನಿಷ್ಠ ಒಂದು ಅಲ್ಲಿಂದ ನಾವು ಅದ ದಕ್ಷಿಣ ಕನ್ನಡ ಆಗ್ತೈತೆ, ನಾವು ಉತ್ತರ ಕರ್ನಾಟಕದವರ. ಆದ ಕಾರಣ ಅಷ್ಟ ಅಲ್ಲಿ ಲೋಕಲ್ ಅಷ್ಟೇನ ನಮ್ಮ ಸಂಪರ್ಕದಲ್ಲಿ ಏನು ಗೊತ್ತಿಲ್ಲ, ಜಾಸ್ತಿ ಯಾರು ಪರಿಚಯ ಇಲ್ಲ. ಆದ್ರೆ ಇವು ಸಾವುಗಳ ಹೊಳಿ ದಂಡೆಗೆ ಸಾವು ಆಗುವುದು ಸಹಜವಾಗಿ. ಯಾಕಂದ್ರೆ ನನ್ಗ ಒಂದು ನನ್ನ ವೈಯಕ್ತಿಕ ವಿಚಾರ ಅಭಿಪ್ರಾಯ ಹೇಳ್ತಾ ಇದ್ದೇನೆ. ನಾನು ಒಂದು ಹೊಳಿ ದಂಡೆಗೆ ಏನಿರ್ತಾವಲ್ಲ, ಹೊಳಿ ಎಲ್ಲೆಲ್ಲಿ ಹರಿತಾ ಇರ್ತೈತೆ ಮಹಾಪೂರದಲ್ಲಿ ಅಂತ ಇಂಥ ಸಮಯದಲ್ಲಿ ಹೊಳಿದಲ್ಲಿ ಅನೇಕ ಅಜ್ಞಾತ ಶವಗಳು ಸಿಗ್ತಾವ. ಎಲ್ಲ ಇಡೀ ಅಲ್ಲಿ ಅಷ್ಟಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲಿ ಹೊಳಿ ಹರಿತಾ ಇದೆ ಅಲ್ಲಿ ಹೊಳ್ಯಾಗ ಕೆಲವು ಮಂದಿ ತಿರ್ಕೋತಾರ, ಆತ್ಮಹತ್ಯೆ ಮಾಡ್ಕೋತಾರ, ಅನೇಕ ಕಾಲ್ ಜಾರಿ ಬೀಳ್ತಾರ, ಅಂತ ಘಟನೆಗಳನ್ನು ನೋಡಿದಾವ. ಆದ ರೀತಿ ಅಲ್ಲಿ ಒಂದು ಹೊಳಿ ಇದೆ ಒಂದು ಕಾರಣ. ಎರಡನೇ ವಿಷಯ, ಅಲ್ಲಿ ಕೆಲವು ಮಂದಿ ಶಿವನ ನಕ್ಷತ್ರ ಯಾವ್ದೋ ಮೂಲ ನಕ್ಷತ್ರ ಅಂತ ಹೇಳ್ತಾರ. ಮೂಲ ನಕ್ಷತ್ರ ಸಾವುಗೊಂಡ್ರೆ ಮುಕ್ತಿ ಸಿಗ್ತೈತೆ, ಧಾರ್ಮಿಕ ಒಂದ ನಂಬಿಕೆ ಇದೆ, ಅಲ್ಲಿಂದ ಸಾವಾದ್ರೆ ಒಳ್ಳೆ ಆಗ್ತೈತೆ ಅಂತೇಳಿ ಆ ದೃಷ್ಟಿಲಿ ಜನ ಸಹಿತಾರ ಅಂತೇಳಿ ನಮ್ಗೊಂದು ಕೇಳಪಟ್ಟಿದ್ದೇನೆ. ಅದೇ ರೀತಿಲಿ ಕೆಲವು ಏನಾಗ್ತಾವ ಊರಂದ್ರೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಾಗ ಆತ್ಮಹತ್ಯೆ ಆಮೇಲೆ ಮರ್ಡರ ಇಂಥವು ಘಟನೆಗಳ ಇದ್ದೇ ಇರ್ತಾವ. ಆದ್ರೆ ಅನ್ಯಾಯಪೂರ್ವಕ ಏನಾಗಿದ್ರೆ ಅದನ್ನ ತನಿಖೆ ಆಗಬೇಕ, ಹೌದು ಸರಿಯಾಗಿ ಸತ್ಯಾಸತ್ಯ ಹೊರಗಡೆ ಬರ್ಬೇಕಂತ ನಂದು ಅನಿಸಿಕೆ.
ಇದನ್ನು ಹೊರತುಪಡಿಸಿ ಮತ್ತೊಂದು ವಿಚಾರ ಕೇಳಿ ಬರ್ತಾ ಇರುವಂತದ್ದು ಅಂದ್ರೆ, ಈಗ ಅಭಯ್ ಚಂದ್ರ ಜೈನ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟು ನಮ್ ಜೊತೆ ಮಾತಾಡ್ತಾ, ಇದು ಜೈನ ಧರ್ಮದ ವಿರುದ್ಧ ಒಂದು ರೀತಿಯಲ್ಲಿ ಷಡ್ಯಂತ್ರ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಇದೊಂದು ಪಿತೂರಿ ಆಗಿದೆ ಅಂತ ಅನ್ನುವಂಥದ್ದು ಖುದ್ದು ಕಾಂಗ್ರೆಸ್ನ ಮುಖಂಡರುಗಳು, ಮಾಜಿ ಸಚಿವರಾಗಿದ್ದಂತವರು ಅಭಯ್ ಚಂದ್ರ ಜೈನ್ ಅವರು ಈ ರೀತಿ ಹೇಳಿಕೆಯನ್ನು ಕೊಟ್ಟರು.
ಇದ್ ನೋಡ್ರಿ.
ಏನ್ ಅನ್ಸುತ್ತೆ?
ಅವ್ರು ಯಾವ ಸಂದರ್ಭದಲ್ಲಿ ಏನ್ ಕೊಟ್ಟಿದಾರ ನಂಗ ನಾ ಅರ್ಥ ಆಗಿಲ್ಲ, ನಾ ಕೇಳಿಲ್ಲ ಅದ ಏನ್ ಮಾತಾಡಿದಾರ ಅವ್ರ. ಬಟ್ ನನಗ್ ಏನ್ ಅನ್ಸುತ್ತೆ ನೋಡ್ರಿ, ಈ ಕೆಲವು ಚಾನೆಲ್ ಯೂಟ್ಯೂಬ್ ದವರ ಕೆಲವು ಜನ, ಚಲೋ ಅಲ್ಲಿ ಹೋರಾಟಗಾರ ಕೆಲವು ಜನ ಜೈನ ಧರ್ಮ ಬಗ್ಗೆ ಬಿ ಅವಹೇಳನಕಾರಿ ಮಾತು ಮಾತಾಡಿದಾರ. ಅದು ನಮ್ಗೂ ಸುದ್ದ ತುಂಬಾ ನೋವು ತಂದಿದೆ. ನೋಡ್ರಿ, ವೈಯಕ್ತಿಕ ನಿಮ್ಮ ಜಗಳಗಳ, ವೈಯಕ್ತಿಕ ವಿಚಾರಗಳ ಹಿಡಿದ ಒಂದ್ ಸಮಾಜಕ್ಕೆ ಬೇಯೋದು, ಸಮಾಜಕ್ಕೆ ಅದ್ರ ಬಗ್ಗೆ ಅಪ್ರಚಾರ ಮಾಡೋದು ತಪ್ಪಲ್ಲ. ಒಂದನೇ ಮಾತ. ಎರಡನೇ ಮಾತು, ಅವ್ರ ಏನ ಇವ್ರು ಇದಾರಲ್ಲ, ಯಾರಂತಾರ ಹೋರಾಟಗಾರ, ಕೆಲವು ಆರೋಪ ಏನಿದೆ ಅಂದ್ರೆ, ಅಲ್ಲಿ ಜೈನರದ ಅನುಶಾಸನ ಯಾಕೆ ಬೇಕಾ, ಜೈನರದ ಅಲ್ಲಿದ್ದಂತ ಅವ್ರು ಯಾಕತ್ ನಡ್ಸಬೇಕಾ? ಆ ಖರೆ ಕಡೆ ವಾಸ್ತವಿಕವಾಗಿ ನಾ ಮೊದ್ಲೇನ್ ಬಹಳ ಹತ್ರದಲ್ಲಿ ಇಂಟರ್ಫಿಯರ್ ಆಗಿಲ್ಲ. ಈಗ 2-3 ದಿವಸ ಆಯ್ತು ಅವ್ರಲ್ಲಿ ಸ್ಟೋರಿ ತರ್ಸ್ಕೊಂಡೇನೆ. ಸ್ಟೋರಿ ತರ್ಸ್ಕೊಂಡ್ ನಂತರ ನಂಗೆ ಏನ್ ಅನ್ಸ್ತಾ ಇದೆ, ಅದ ಒಂದ ಅವ್ರ ಮನಿ ದೇವರದ, ಮಂಜುನಾಥ್ ಅವ್ರ ಮನಿ ದೇವರ. ಆಮೇಲೆ ನನಗ ಸ್ವಲ್ಪ ನೆನಪಿದೆ, 2000 ಇಸ್ವಿದಾಗ ನಾನು ಅಲ್ಲಿ ಹೋಗಿದ್ನೆ ಒಮ್ಮೆ. ಹೋದಾಗ ಅಲ್ಲಿ ಇದು ಹೇಗಾಯ್ತು ಎಂತಾಯ್ತು ಕೇಳಿದಾಗ ಅವ್ರ ಏನು ಕನಸಿನಾಗ ಅವ್ರ ಸಾಕ್ಷಾತ್ ಅಲ್ಲಿ ಮಂಜುನಾಥ ಹಾಗೂ ಅನೇಕ ದೇವತಾಗಳ ಆಗಮನ ಆದ್ರ ಅಲ್ಲಿ ಅವ್ರ ಮನೆಯಲ್ಲಿ ವಾಸ ಮಾಡ್ರ, ಅವ್ರ ಕೆಲವು ವಚನ ತಗೊಂಡ್ರ ಅಂತೆ ಒಂದು ಹಳೆ ಕಾಲಿ ಕಂತ ಅಲ್ಲಿದ್ದಂತ ಕಥಾ ಇದೆ, ಅಲ್ಲಿದ ಒಂದು ಪರಂಪರಾ ಇದೆ, ಸಂಸ್ಕೃತಿ ಇದೆ. ಅಲ್ಲಿ ಸಂಸ್ಕೃತಿ ದಕ್ಷಿಣ ಕನ್ನಡದಲ್ಲಿ ಸಂಸ್ಕೃತಿ ಅಂದ್ರೆ ಒಂದ ಸರ್ವ ಏಕತ್ರ, ಎಲ್ಲಾರು ಕೂಡಿ ಎಲ್ಲಾರು ಒಂದಾಗಿ ಧರ್ಮ ನಡೆಸುವಂತ ಒಂದ ಒಳ್ಳೆ ಸಂಪ್ರದಾಯ. ನೋಡ್ರಿ, ಅಲ್ಲಿ ಜೈನರ ಆಡಳಿತ ಇರ್ತೈತ, ಬ್ರಾಹ್ಮಣ ಪೂಜಕರಿದಾರ, ಸರ್ವ ಜಾತಿ ಬಾಂಧವ ನಡ್ಕೂತಾರ, ಸರ್ವ ಧರ್ಮ ಸಂಭಾವದ ಸರ್ವ ಧರ್ಮದ ಪೂಜಾ ಅರ್ಚನಾ ಒಂದ್ ಒಟ್ಟ ಆಗೋಡು ಅಂತ ಒಂದ್ ಯಾವ್ದಾದ್ರೂ ಸ್ಥಾನ ಅಂದ್ರೆ ಮಂಜುನಾಥ ದೇವಸ್ಥಾನ. ಎಲ್ಲಾ ಜಾತಿಯವ್ರು ಇದಾರೆ, ಯಾವ ಜಾತಿಯವ್ರು ಇಲ್ಲ, ಎಲ್ಲಾ ಜಾತಿಯವ್ರು ಅಲ್ಲಿ ಇದಾರು. ಅದು ಹೋಗ್ಲಿ. ಅದ ರೀತಿಲಿ ಜೈನ್ರ ಅಂದ್ರೆ ಅಲ್ಲಿ ಈಗ ವೀರೇಂದ್ರ ಹೆಗ್ಗಡೆ ಜೈನ್ರ ಆದ್ರೆ ಸುದ್ದ ಅವ್ರ ಏನ್ ತನ್ನ ಜೀವನದಲ್ಲಿ ಏನ್ ಮಾಡಿದಾರಲ್ಲ, ಜೈನರಕ್ಕಿಂತ ಸರ್ವ ಧರ್ಮಕ್ಕೆ ಜಾಸ್ತಿ ಕೆಲಸ ಮಾಡಿದಾರ. ನೀವು ನೋಡ್ರಿ, ಕರುಣಾದಾಗ ಜೈನ ಮಂದಿರಗಳಿಗೆ ದೀಪ ಹಚ್ಚಕ್ಕೆ ಹಣ ಇಲ್ಲ ಆಗಿತ್ತ. ಆದ್ರೆ ಅವರು ಇಡೀ ಕರ್ನಾಟಕ ಅವ್ರು ದಾನ ಮಾಡ್ರ ಸ್ವಾರ್ಥಪಡಿಸ್ರೆ ಯಾವ ಇದ್ದಂತ ನಮ್ ಜೈನ ಮಠಗಳಿಗೆ ಯಾವ ದಾನ ಮಾಡಿಲ್ಲ. ನಾ ಹೇಳೋದ್ ಅರ್ಥ ಆಯ್ತಲ್ಲ ನೋಡ್ರಿ. ಅದ ರೀತಿಲಿ
ಅರ್ಥ ಆಯ್ತು, ಅರ್ಥ ಆಯ್ತು.
ಹ್ಮ್
ನೋಡ್ರಿ, ಅವ್ರದ್ದು 64 ಲಕ್ಷ ಸಂಘ ಸಂಸ್ಥೆಗಳು ಇದಾವು. ಇವು ನಾಲ್ಕಾಗ್ಲಿ ಹೆಣ್ಮಕ್ಳ ಸಂಸ್ಥೆಗಳು 64 ಲಕ್ಷ ಅಂತ ಹೇಳ್ತಾ ಇದಾರ ಅವ್ರ.
ಹೌದು.
ಅದ್ರಲ್ಲಿ ಪ್ರತಿ ವಾರದಲ್ಲಿ ಸತ್ಯನಾರಾಯಣ ಪೂಜೆ, ಅಲ್ಲಿ ಮಹಾವೀರ ಪೂಜೆ ಮಾಡಿಸುದಿಲ್ಲ ಅವ್ರ. ಅಲ್ಲಿ ಯಾರ ಹತ್ರ ಪೂಜೆ ಮಾಡಿಸ್ತಾರ?
ಸತ್ಯನಾರಾಯಣ ಪೂಜೆ.
ನೋಡ್ರಿ, ಸತ್ಯನಾರಾಯಣ ಪೂಜೆ ಮಾಡ್ತಾರ, ಅನೇಕ ಮಂಜುನಾಥ್ ಪೂಜೆ ಮಾಡಿಸ್ತಾರ.
ಸತ್ಯನಾರಾಯಣ ಪೂಜೆ.
ಅದೇ ರೀತಿಲೇ ಇಡೀ ಕರ್ನಾಟಕದಲ್ಲಿ ಎಷ್ಟು ಸಂಘ ಸಂಸ್ಥೆಗಳು ಇದಾವಲ್ಲ ಮಂಜುನಾಥ್ ಹೆಸರ್ಲೆ. ಮತ್ತೆ ಎಲ್ಲಿ ಹೋಗ್ರಿ, SDM ಹೋಗ್ರಿ. SDM ಅರ್ಥ ಏನ? SDM ಅರ್ಥ ಶ್ರೀ ಶ್ರೀ ಎಸ್ ಅಂದ್ರೆ ಶ್ರೀ, ಡಿ ಅಂದ್ರೆ ಧರ್ಮಸ್ಥಳ ಮಂಜುನಾಥ್, ಎಂ ಅಂದ್ರೆ ಧರ್ಮಸ್ಥಳ ಮಂಜುನಾಥ್ ಅಂತೇಳಿ ಹೆಸರು ಇಟ್ಟಿದಾರು. ಹೊರತುಪಡಿಸ ಭಗವಾನ್ ಮಹಾವೀರ ಮೆಡಿಕಲ್ ಕಾಲೇಜ್ ಅಂತ ಇಟ್ಟಿಲ್ಲಲ್ಲ.
ಹೌದು.
ಎಷ್ಟು ಕಾಲೇಜ್ ಇದಾವ ಎಲ್ಲಾ ಮಂಜುನಾಥ್ ಹೆಸರ ಮ್ಯಾಗ ಇದಾವಲ್ಲ. ಅವರ ನಂಬಿಕೆ ಸರ್ವ ಧರ್ಮವಾಗಿದೆ. ಅದೇ ರೀತಿಲಿ ಅವ್ರು ಏನ ಕೆಲಸ ಮಾಡಿದಾರಲ್ಲ, ಅದಕ್ಕೆ ನಾವು ಮೆಚ್ಚಬೇಕ, ಅವ್ರದ್ದು ಒಂದು ಅಭಿಮಾನ ಪಡಿಸಬೇಕ. ನಿಮ್ಮದ ವೈಯಕ್ತಿಕ ಏನಾದ್ರೂ ಇದ್ದಿರ್ಬೇಕ, ಅದು ವೈಯಕ್ತಿಕ ನೀವು ಉಳಿಸ್ಕೋರಿ. ಅಥವಾ ಹೊರತುಪಡಿಸ್ರೆ ನೀವು ವೈಯಕ್ತಿಕ ವಿಚಾರಗಳ ಒಂದು ಅವ್ರನ್ನ ಬೇಯೋದು, ಅವ್ರನ್ನ ಅನೇಕ ಕೆಲವು ನೋಡ್ರಿ, ನೀವು ಬೇಯವ್ರ 1 ಲಕ್ಷ ಜನ ಇದ್ದಿರ್ಬೇಕ. ಪರ್ ಅವ್ರಿಗೆ ಅವ್ರ ಮನಸವ್ರ ಕೋಟಿಗಟ್ಲೆ ಜನ ಇದಾರಲ್ಲ, ಅವ್ರು ಬೇದಾಗ ಅವ್ರಿಗೆ ನೋವು ಆಗ್ತಿತ್ತಲ್ಲ. ಏನೋ ಆರೋಪ ಆದ ನಂತರ ಅವ್ರು ಫಾಶಿ ಹಚ್ಚ್ರಿ, ಅವ್ರಿಗೆ ಅನೇಕ ಶಿಕ್ಷಾ ಕೊಡ್ರಿ, ಅದೆಲ್ಲ ಯಾರ್ ಅದೆಲ್ಲ ಯಾಳಕ್ ಆಗ್ಬಹುದು? ಯಾಳಕ್ ಒಂದ ಆರೋಪ ಸಿದ್ಧ ಆದಾಗ, ಆ ಆರೋಪ ಸಿದ್ಧ ಇಲ್ದಾಗ ನೀವು ಅನೇಕ ಪ್ರಕಾರ ಏನ ಆರೋಪ ಅನೇಕ ಎಷ್ಟ್ ಹೊಲಸ್ ಹೊಲಸ ಮಾತಾಡ್ತಾರ ಖರೆ ಕೇಳ. ನಾ ಯಾವ್ದು ಟಿವಿಯಾಗ ಜಾಸ್ತಿ ಬರುದಿಲ್ಲ. ಯಾಕಂದ್ರೆ ಯಾಕೆ ಬರಲ್ಲ ನೀವು ಹೇಳ್ರಂತ ಬೈನ್ಯ.
ಹ್ಮ್
ಯಾಕಂದ್ರೆ ನೀವು ನೋಡ್ರಿ, ನೀವೇ ಬಿ ನೋಡ್ರಿ, ನಿಮ್ಮ ಹಿಂದೆ ನೀವು ಏನಂದ್ರೆ ಯಾವ್ದೋ ವಿಷಯದಾಗ ಅವ್ರಿಗೆ ಇಷ್ಟ ಇಲ್ಲ ಆದಾಗ ಆ ನಿಮ್ಮದ ಕೆಳಗಡೆ ಅದ ಏನ್ ಚಾಟಿಂಗ್ ಬಾಕ್ಸ್ ಏನ್ ಬೇಕಾ ಅಂತ ಮಾತಾಡ್ತಾರ.
ಹೌದು.
ಹಾಗ ಅದೆಲ್ಲ ಆಗಬಾರ್ದು. ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ನಮ್ಮ ಹೋರಾಟ ಇರ್ಬೇಕಾ, ಸತ್ಯ ಪರವಾಗಿ ಹೋರಾಟ ಇರ್ಬೇಕಾ. ನಮ್ಮ ಹೋರಾಟ ಒಂದ್ ಒಳ್ಳೆ ಇರ್ಬೇಕಾ, ಸಾತ್ವಿಕ ಹೋರಾಟ ಇರ್ಬೇಕಾ.
ಹ್ಮ್
ಮಹಾತ್ಮ ಗಾಂಧಿಯವರು ಇದ ಜೈನ ಧರ್ಮದಲ್ಲಿ ಅಭ್ಯಾಸ ಮಾಡಿ ಆ ಜೈನ ಧರ್ಮದಿಂದ ಅಹಿಂಸಾ ಪದವಂತ ಒಂದು ಅಹಿಂಸಾತ್ಮಕ ಸತ್ಯಾಗ್ರಹ ಮಾಡ್ರು.
ಹ್ಮ್
ಇಡೀ ಬ್ರಿಟಿಷ್ನ ದೇಶದಿಂದ ಓಡಿಸ್ರ, ಇಡೀ ಬ್ರಿಟಿಷ್ನ ದೇಶದಿಂದ ಓಡಿಸ್ರ. ಅವರ ತಮ್ಮ ಯಾವುದೋ ಆತ್ಮಕಥಾದಲ್ಲಿ, ಯಾವುದೋ ತಮ್ಮ ಜೀವನದಲ್ಲಿ ಹೊಲಸು ಹೊಲಸು ಬೇದಿದ್ ಯಾವ್ದು ಯಾವ್ದ್ರ ಹೊರಡೆ ಇದೆ ಅನ್ನ ಹೇಳ್ರಿ ಬ್ರಿಟಿಷ್ಗ.
ಸುಭಾಷ್ ಚಂದ್ರ ಬೋಸ, ಅನೇಕ ನಮ್ಮ ಹೋರಾಟಗಾರ ಜಗತ್ತಿನಾಗ ನಮ್ಮ ಭಾರತ ಆಜಾದಿದಲ್ಲಿ ಇದ್ರ ಒಬ್ರು ಯಾರಾದ್ರೆ ಹೊಲಸು ಬೇದಿದ್ದಾರವ? ಎಲ್ಲಿ ಹೊಲಸುತನ, ಹೊಲಸು ಬೇಯೋದು, ಹೊಲಸು ಮಾತಾಡೋದು ಇವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ, ನಮ್ಮ ಮಾನವೀಯ ಸಂಸ್ಕೃತಿ ಅಲ್ಲ, ನಮ್ಮ ಕರ್ನಾಟಕ ಸಂಸ್ಕೃತಿ ಅಲ್ಲ. ಇಲ್ಲಿ ಬಿ ಅನೇಕ ಹೋರಾಟಗಾರ ಇದಾರ, ಹೋರಾಟ ಮಾಡಬೇಕ. ನಾ ಹೇಳ್ತೇನೆ, ಯಾರ ಮ್ಯಾಗ ಅವ್ರು ಈಗ ವೀರೇಂದ್ರ ಹೆಗ್ಗಡೆ ಜರಕರ್ತ ಅನ್ಯಾಯ ಆಗಿತ್ತು, ಯಾರ ಅವರದಿಂದ ಯಾರಿಗಾರ ಅನ್ಯಾಯ ಆಗಿತ್ತು, ನಾ ಅವರ ವೀರೇಂದ್ರ ಹೆಗ್ಗಡೆ ಪರವ ಅವ್ರ ವಿರುದ್ಧ ಆಗ್ಬಿ ನಾನು ನಿಲ್ಲಕ್ ತಯಾರಿದಾನ. ಯಾಕಂದ್ರೆ ನಾ ಅನ್ಯಾಯ ಯಾವುದು ನಾವು ಸಹಿಸುವುದಿಲ್ಲ. ಜರಕರ್ತ ಇವತ್ತ SIT ದವ್ರ, ಇವತ್ತ SIT ನಿರ್ಮಾಣ ಆಗಿತ್ತು, ಇವತ್ತ ವೀರೇಂದ್ರ ಹೆಗ್ಗಡೆ ಇವರ ಕೈವಾಡಿದೆ, ಇವತ್ತ ಅವ್ರ ಘೋಷಣೆ ಮಾಡ್ಲಿ, ನಿಮ್ ಇವತ್ತ ಈ ಸಂಜೆ ಇವತ್ತ ವೀರೇಂದ್ರ ಹೆಗ್ಗಡೆ ವಿರುದ್ಧ ನಾ ಮಾತಾಡಕ್ ತಯಾರಿದ್ದೀನಿ. ಯಾವ್ದು ಪುರಾವೆ ಇಲ್ದ, ಯಾವ್ದು ಸಾಕ್ಷಿ ಇಲ್ದ ಮಾತಾಡೋದು ತಪ್ಪಾಗ್ತೈತಿ ಅಂತ ನಂದು ಅಭಿಪ್ರಾಯ.
ಓಕೆ, ನೀವಾಗ್ಲೇ ಒಂದು ಮಾತನ್ನ ಹೇಳಿದ್ರಿ, ಅಂದ್ರೆ ಇದು ಈ ಹಿಂದೆ ಕೂಡ ಹೇಳಿದ್ದೀರಾ, ಒಂದ್ ವೇಳೆ ಆ ರೀತಿ ಏನಾದ್ರು ಕೂಡ ಪುರಾವೆ ಸಾಬೀತಾದ್ರೆ ನಾನ್ ಸನ್ಯಾಸತ್ವ ತ್ಯಾಗಕ್ಕೂ ನಾನು ರೆಡಿ ಇದ್ದೀನಂತ.
ಹೌದು, ಯಾಕಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಅವ್ರನ್ನ ನಾನು ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿನಿ. ಅಂದ್ರೆ ನನ್ನ ಅವರ ವೈಯಕ್ತಿಕ ವ್ಯವಹಾರದಲ್ಲಿ ಜರಕರ್ತ ಅವರು ಏನಾದ್ರೆ ಆ ತಪ್ಪಗೊಂಡ್ರೆ ನಾನ ಸನ್ಯಾಸ ಬಿಡಕ್ ತಯಾರ ಅಂತ ನಾ ಮುಂಚಿತವಾಗಿ ಯಾಳಕ್ಕೆ SIT ರಚನಾಕ್ಕಿಂತ ಮುಂಚಿತವಾಗಿ ಹೇಳಿದ್ದೇನೆ. ನಮ್ ಜೈನ ಮುನಿಗಳು ಒಂದ್ ಮಾತು ಮಾತಾಡ್ರೆ ಅದಕ್ಕೆ ಹಿಂದೆ ಸರಿದಿಲ್ಲ.
ಇತ್ತೀಚೆಗೆ ನೀವೊಂದು ಸಭೆಯನ್ನ ಮಾಡಿದ್ರಿ, ಅಂದ್ರೆ ಜೈನ ಸಮುದಾಯದ ಸುಮಾರು 14 ಮಠಗಳ ಸಭೆಯನ್ನ ಮಾಡಿದ್ರಿ. ಆ ಸಭೆಯಲ್ಲಿ ಏನ್ ನಿರ್ಧಾರ ಆಯ್ತು, ಏನ್ ನಿರ್ಣಯ ಆಯ್ತು? ಮುಂದೆ ದೊಡ್ಡ ಮಟ್ಟದ ಒಂದು ಸಮಾವೇಶ ಮಾಡೋ ಸಂಬಂಧಪಟ್ಟಂತೆ ಒಂದು ನಿರ್ಧಾರ ಅಥವಾ ಚಿಂತನೆ ಇದೆ ಅಂತ, ನಿಜನಾ?
ನೋಡ್ರಿ, ಈಗ ಎಲ್ಲಾ ಮಠಾಧೀಶರು ನಮ್ಮ ಟೋಟಲ್ ಕರ್ನಾಟಕದಲ್ಲಿ 14 ಪೀಠ ಇದಾವ. 14 ಪೀಠಾಧೀಶರು ಒಂದ್ ಮೀಟಿಂಗ್ ಮಾಡಿ ಒಂದ್ ವೀರೇಂದ್ರ ಹೆಗಡೆಗೆ ಎಲ್ಲಾರು ಪ್ರಮುಖರ, ಈಗ ನಮ್ಮದು ಒಂದು ಪೂಜಾ ಅನುಷ್ಠಾನ ನಡೀತಾ ಇದೆ, 10 ಲಕ್ಷ ಧರ್ಮ ಷೋಡಶಕರಣ ಪೂಜಾ ನಡೀತಾ ಇದೆ. ಎಲ್ಲಾ ಜನಗಳಲ್ಲಿ ಹೋಗೋದು ಸಾಧ್ಯ ಇಲ್ಲ. ಮೇನ್ ಮೇನ್ ಪ್ರಮುಖರ ಒಂದ್ 8-10 ಸಾವಿರ ಜನ ಅಲ್ಲಿ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿದಾವ, ನಿಮ್ ಜೊತೆಗಿದಾವ ಅಂತೇಳಿ, ಮಠಾಧೀಶರೆಲ್ಲ ನಿಮ್ ಜೊತೆಗಿದಾವ ಅಂತೇಳಿ ಒಂದ್ ಬೆಂಬಲವನ್ನು ಕೊಟ್ಟ ಎಲ್ಲ ಜನ ಬೈಂದಾರ. ಇನ್ನು ಮುಂದ ಜರಕರ್ತ ಸರಿಯಾಗಿ SIT ಸರಿಯಾಗಿ ವರ್ಕ್ ಮಾಡಲಾಯಿತು, SIT ಸರಿಯಾಗಿ ಕಾರ್ಯನಿರ್ವಹ ಇಲ್ಲ ಐತ್ರೆ ಮುಂದ್ ದೊಡ್ಡ ಹೋರಾಟ ಮಾಡುವಂತ ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ನಾನು ನಮ್ಮ ಮಠಾಧೀಶರು ಕೆಲವು ಸರ್ವಧರ್ಮ ಮಠಾಧೀಶರು, ಒಬ್ರಲ್ಲ, ಸರ್ವಧರ್ಮ ಮಠಾಧೀಶರು 3ನೇ ತಾರೀಕ ಅಮಿತ್ ಶಾ 8 ಗಂಟೆಗೆ ಭೇಟಾಗುವಂತದ ಒಂದ್ ಆಹ್ವಾನ ಅವ್ರಿಗೆ ನೀಡಿದ್ದು, ಅವ್ರು ಕೊಟ್ಟಿದಾರ. 8 ತಾರೀಕ್ ಟೈಮ್ ಕೊಟ್ಟಿದಾರ. 8 ತಾರೀಕು ಸರ್ವಧರ್ಮ ಮಠಾಧೀಶರು ಒಂದು 8, 10, 9 ಸ್ವಾಮೀಜಿಗಳು ಹೋಗಿ ಒಂದು ನಿಯೋಗ, ಸ್ವಾಮೀಜಿಯವ್ರ ನಿಯೋಗ, ಸನ್ಯಾಸಿ ನಿಯೋಗ ಭಾರತದ ಇದ್ದಂತ ಅಮಿತ್ ಶಾ ಕಡೆ ಒಂದ್ ಮನವಿ ಕೊಡುವಂತ ಒಂದು ಪ್ಲಾನಿಂಗ್ ಮಾಡಲಾಗಿದೆ.
ಏನ್ ಮನವಿ ಕೊಡುವಂತದ್ದು?
ಅದ್ರ ಮೂರು ಪ್ರಕಾರ ನಮ್ದು ವಿಚಾರಧಾರ ಇದಾವ. ಒಂದನೇದ, ಇದೇನ್ ಷಡ್ಯಂತ್ರ ಆಗಿದೆ ಹಿಂದೂ ಧರ್ಮದಲ್ಲಿ, ಪದೇ ಪದೇ ಏನ ಹಿಂಗ್ ಷಡ್ಯಂತ್ರ ಆಗ್ತಾ ಇದಾವ, ಪದೇ ಪದೇ ಮುದ್ದ ಆಗಬಾರ್ದ. ಯಾರ ಷಡ್ಯಂತ್ರಕಾರಿ ಜನ ಇದಾರ, ಮುಂದಿನ ಏನ್ ಅವ್ರದ್ದು ಗುರಿ ಇರ್ತದೆ ಅದ್ ಮೊದ್ಲ ಕಂಡು ಹಿಡದ ಅವ್ರ ಮ್ಯಾಗ ಕ್ರಮ ತಗೋಬೇಕ. ಈಗ ನೋಡ್ರಿ, ಈಗ ಮೊನ್ನೆ ಅದೇನ ಕೋರ್ಟದಲ್ಲಿ ಅನಾಮಧೇಯ ಏನ್ ಹೋದ್ಲ ಭೀಮ, ಮುಸ್ಕುದಾರಿ ಭೀಮ, ಮುಸ್ಕುದಾರಿ ಭೀಮ ಅವ ಆರೋಪ ಮಾಡಿ ಹೋಗಿ ಸ್ವತಃ ಆರೋಪಿ ಆದಲ್ಲ.
ಮುಸುಕುದಾರಿ, ಹೌದು, ಸುಜಾತ ಭಟ್ ಕೂಡ ಅದೇ ರೀತಿ ಆದ್ರಲ್ವಾ? ಸುಜಾತ ಭಟ್ ಕೂಡ ಅದೇ ರೀತಿ ಆದ್ರು.
ಅದೇ ರೀತಿಲೇ ಆದ್ರು ಅಂತ ಇವ್ರದ್ದು ಉದ್ದೇಶ ಏನ? ಇವ್ರ ಉದ್ದೇಶ ಏನ? ಸುಜಾತ ಭಟ್ ಮಕ್ಕಳಾಗಿಲ್ಲ, ಆದ್ರೆ ಸುದ್ದ ಬಿ ಮಕ್ಕಳಾಗಿದವಂತೆ ಆರೋಪ ಮಾಡಿ ಒಂದ ತೇಜೋ ಅವಧಿ ಮಾಡುವಂತ ಒಂದು ಉಪಕ್ರಮ ಅಲ್ಲ. ಇವತ್ ನಾಳೆ ಧರ್ಮಸ್ಥಳ ಇದೆ, ನಾಳೆ ಮತ್ತೊಂದು ಸ್ಥಳ, ಮತ್ತೊಂದು ತೀರ್ಥ, ಮತ್ತೊಂದು ಸ್ವಾಮಿಗಳ, ಮತ್ತೊಂದು ಮಠಗಳ ಮ್ಯಾಗ ಆರೋಪ ಆಗಬಾರ್ದ. ಅದ್ಕ ಒಂದು ತಂದಾದಂತ ಒಂದ ಗುಪ್ತಚರ ಇಲಾಖೆದಿಂದ ಹೋಮ್ ಮಿನಿಸ್ಟರ್ ಗಮನ ಸಲ್ಲಿಸಬೇಕು. ಇಂಥ ಜನ ಮ್ಯಾಗ ಸರಿಯಾಗಿ ನಿಗ್ರಹ ಇಟ್ಟ ಇಂಥ ಧಾರ್ಮಿಕ ಸಂಕಟ ಬರುಕಿಂತ ಮುಂಚಿತವಾಗಿ ಎಚ್ಚರಿಕೆ ವಹಿಸಬೇಕಂತೇಳಿ ಒಂದು ಭಾವನಾ ವ್ಯಕ್ತಪಡಿಸ್ತಾವ. ಅದೇ ರೀತಿಲಿ ಕೆಲವು ಜನ ಇತ್ರದಲ್ಲಿ ರೊಕ್ಕದ ವ್ಯವಹಾರ ಆಗಿದಾವ ಅಂತ ಹೇಳ್ತಾ ಇದಾರ.
ಹೌದು,
ರೊಕ್ಕದ ವ್ಯವಹಾರ ಆಗಿದೆ ಅಂತ ಹೇಳ್ತಾ ಇದಾರೆ. ಇದಕ್ಕ ಮತ್ತೊಂದ್ರ ಇದ್ರ ಲಿಂಕ ಮಾತ್ರ ಕರ್ನಾಟಕ ಅಲ್ಲ, ಕರ್ನಾಟಕ ಹೊರತುಪಡಿಸಿ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶದಲ್ಲಿ ಇದ್ರದ ಸಂಬಂಧ ಐತೆ ಅಂತ ಅಂತ ಇದಾರ. ಈ SIT ದಿಂದ ಇದಾಗುದಿಲ್ಲ ಏನ, ಅದಕ್ಕ ಅವ್ರಿಗೆ ವ್ಯಾಪ್ತಿದಲ್ಲಿ ಬರುದಿಲ್ಲ. ಆದ ಕಾರಣ ಅವು ಆತ್ರಗ ತಾವೆಲ್ಲ ಗಮನ ವಹಿಸಬೇಕ, ಸತ್ಯಾಂಶ ಹೊರಗೆ ಬರ್ಬೇಕಂತೇಳಿ ಇದು ಎರಡನೇ ಮನವಿ ಹತ್ರದಲ್ಲಿ ಇರ್ತಾ ಇದೆ. ಮೂರನೇ ಮನವಿ ಏನೈತಿ ನಮ್ದೆಲ್ಲಾರ್ದು ಭಾವನಾ ಏನಿದೆ ಅಂದ್ರೆ, ನಮಗ ಭಯ ಆಗ್ತಾ ಇದೆ ಇಂಥ ಷಡ್ಯಂತ್ರಿ ಕಾರ್ಯಗಳ ಮ್ಯಾಗ ನೀವು ಸರಿಯಾಗಿ ಕ್ರಮ ತೋಯಿಸ್ಬೇಕ. ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾನೂನಾದಲ್ಲಿ ಸಾಕಷ್ಟು ಇವು ಇದಾವ, ದೋಷಗಳು ಬಿ ಇದಾವ. ಈಗ ನೋಡ್ರಿ, 1 ರೂಪಾಯಿ ತುಡುಗು ಮಾಡಿದ್ರೆ ಬಿ ಅಷ್ಟ ಶಿಕ್ಷೆ, ಒಂದ್ 10 ಲಕ್ಷ ತುಡುಗು ಮಾಡ್ರೆ ಬಿ ಅಷ್ಟ ಶಿಕ್ಷೆ. ಆ ರೀತಿಯಲ್ಲಿ ಏನ್ ಕಾನೂನು ಇದಾವಲ್ಲ ಇವು ಏನು ಯಾರ ಮ್ಯಾಗ ಬಿನಾ. ಈಗ ನೋಡ್ರಿ, ಆಕಿ ಭಟ್, ಸುಜಾತ ಭಟ್.
ಈಗ ಗುರು, ಈಗ ನೀವು ಅಮಿತ್ ಶಾ ಅವ್ರ ಭೇಟಿಯ ಸಂದರ್ಭದಲ್ಲಿ ಇದನ್ನೇನಾದ್ರು ಉನ್ನತ ಮಟ್ಟದ ತನಿಖೆಗೆ ಅಥವಾ CBI, NIA ತನಿಖೆ ನಡೆಸಬೇಕು ಅಂತ ಏನಾದ್ರು ಕೂಡ ನೀವು ಮನವಿ ಕೊಡ್ತೀರಾ?
ಅದ್ರಾಗ ಪ್ಲಾನಿಂಗ್ ಇದೆ ನಮ್ದ.
ಏನಂತ ಪ್ಲಾನಿಂಗ್ ಇರುವಂತದ್ದು?
ಅಂದ್ರೆ ಅದ್ರಲ್ಲಿ ಇವ್ರು ನೀವು ಹತ್ರ ನೀವು ಯಾವ ರೀತಿ ಭಾಗವಹಿಸ್ತೀರಿ ಅವ್ರಿಗೆ ಕೇಳ್ತೇವೆ, ಆಮೇಲೆ ಅವ್ರು ಚರ್ಚಾ ಮಾಡಿ ಹೇಳ್ತಾವ. ಏನ ಅದ್ 3ನೇ ತಾರೀಕು 8 ಗಂಟೆಗೆ ಟೈಮ್ ಕೊಟ್ಟಿದಾರ ಅಮಿತ್ ಶಾ ಅವರ ದಿಲ್ಲಿದಲ್ಲಿ.
8ನೇ ತಾರೀಕು 8ನೇ ತಾರೀಕ?
ಮೂರನೇ.
ಈ ಸೆಪ್ಟೆಂಬರ್ 3ನೇ ತಾರೀಕು.
ಹೌದೌದು, 8 ಗಂಟೆಗೆ.
8 ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಎಷ್ಟು ಜನ ಹೋಗ್ತಾ ಇದ್ದೀರಾ?
ಈಗ ಸದ್ಯ 7 ಜನ ಹೋಗ್ತಾ ಇದ್ದಾರೆ.
ಅಂದ್ರೆ ನಿಮ್ಮ ಜೈನ ಸಮುದಾಯದ 14 ಮಠಗಳ ಪೈಕಿ?
ಇಲ್ಲ, ಎಲ್ಲಾ ಸಮುದಾಯಕ್ಕೂ ಎಲ್ಲಾ ಜಿಲ್ಲೆಯಿಂದ ಒಬ್ಬೊಬ್ರು ಸ್ವಾಮಿಗಳು ತಗೊಂಡಾರ. ಪ್ರಮುಖವಾದಂತ ವಚನಾನಂದ ಸ್ವಾಮೀಜಿಯವರ,
ಮತ್ತೆ
ಆಮೇಲೆ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳ, ಹಿಂಗ ಬಹಳಷ್ಟು ನೆನಪಿದಾವ, ನಿಮ್ಗೆ ಕಳಿಸ್ಕೊಡ್ತೇನೆ ಅಲ್ಲ.
ಓಕೆ ಓಕೆ ಅಮಿತ್ ಶಾ ಭೇಟಿ ವೇಳೆ ಒಂದು ಬೇರೆ ಉನ್ನತ ಮಟ್ಟದ ತನಿಖೆ ಆಗ್ರಹಿಸುವಂತದ್ರ ಜೊತೆಗೆ ಬೇರೆ ಇನ್ನೊಂದು ಡಿಮ್ಯಾಂಡ್ ಇಡುವಂತದ್ದು.
ಹೌದು, ಒಂದ್ 2-3 ಡಿಮಾಂಡ್ ಇದಾವ ನಮ್ಮ, ಒಂದು ಅಪೇಕ್ಷೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಅವ್ರ ಭೇಟಿ ಆಗ್ಯದಂತ ನಿಮ್ಗೆ ತಿಳಿಸ್ತೇವೆ ಮತ್ತೊಮ್ಮೆ.
ಅಪಾಯಿಂಟ್ಮೆಂಟ್ ಇದು ಗುರು, ಇದರ ಜೊತೆಲಿ ಜೈನ ಮತ್ತು ಹಿಂದೂ ಸಮುದಾಯ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಆ ರೀತಿ ಏನಾದ್ರು ಕೂಡ ಲಿಂಕ್ ಏನಾದ್ರು ಕೂಡ ಇದೆಯಾ ಅಂತ ಅನ್ಸುತ್ತಾ? ಈ ಒಂದೆಲ್ಲ ಹೋರಾಟಗಳು, ಚರ್ಚೆಗಳು ಇವೆಲ್ಲ ನೋಡಿದ್ರೆ ಅನುಮಾನ ಏನಾದ್ರು ಇದೆಯಾ?
ನೋಡ್ರಿ, ನನಗೇನ ಅಂತದೇನ್ ಕಂಡು ಬಂದಿಲ್ಲ. ಕೆಲವು ಈ ಜೈನರ ಮತ್ ಹಿಂದೂ ಆಗಿ ಒಂದಾಗಿ ಒಕ್ಕಟ್ಟು ಕೆಲಸ ಮಾಡ್ತಾರ. ಅವ್ರಿಗೆ ಯಾರಿಗೆ ಕೆಲವು ಮಂದಿನ ಸಹನ ಆಗ್ತಾ ಇಲ್ಲ, ಅವ್ರ ಇಂತ ಕೆಲಸ ಮಾಡ್ತಾ ಇದ್ದ ಅಂತ ಅರ್ಸ್ತಾ ಇದೆ.
SIT ತನಿಖೆಯಿಂದ ಇವೆಲ್ಲವೂ ಕೂಡ ಹೊರಗಡೆ ಬರೋದಿಲ್ಲ, ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅನ್ನೋದು ತಮ್ಮ ಅಭಿಪ್ರಾಯ.
ಹಾ, ಲಿಮಿಟೆಡ್ ವಸ್ತು ಹೊರಗಡೆ ಬರ್ಬೋದು, ಅನ್ಲಿಮಿಟೆಡ್ ವಸ್ತು ಹೊರಗೆ ಬರುದಿಲ್ಲ. ಈಗ ಎಲ್ಲರ ವಿದೇಶದ ಇದ್ರಾಗ ಸಂಬಂಧ ಕಂಡಿದ್ರೆ, ಹೊರ ರಾಜ್ಯದ ಸಂಬಂಧ ಕಂಡಿದ್ರೆ, ಕೆಲವು ಅನೇಕ ಪ್ರಕಾರ. ಯಾಕಂದ್ರೆ ಇದು ಸಣ್ಣ ಜಗತ್ನ್ಯಾಗ ಭಾರತ ದೇಶ ಆಜಾದ್ ಆದ ನಂತರ ಎಲ್ಲಾಕ್ಕಿಂತ ದೊಡ್ಡ ಷಡ್ಯಂತ್ರ ಅಂದ್ರೆ ಇದ. ಇಂಥದ್ ಯಾವ ದೇವಸ್ಥಾನ ಇಟ್ಟು ದೊಡ್ಡ ಷಡ್ಯಂತ್ರ ಆಗಿಲ್ಲ. ಯಾಕಂದ್ರೆ ಅನೇಕ ಪ್ರಕಾರ ಈ ತರದಲ್ಲಿ ಸಂಚು ರಚನೆ ಆಗಿದೆ. ಆದ ಕಾರಣ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಆದ ಕಾರಣ SIT ಅದಕ್ಕ ಸಾಲ್ತಿತ್ತು ನನಗೇನ್ ಅನ್ಸೋದಿಲ್ಲ. ಅದಕ್ಕಿಂತ ದೊಡ್ಡ ತನಿಖೆ ಆದ್ರೆ ಒಳ್ಳೆ ಆಗ್ತೈತಿ ಅಂತ ಭಾವನಾ ಇದೆ.
ಆ ಹಿನ್ನೆಲೆಯಲ್ಲಿ ನಾವು ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾ ಇರುವಂತದ್ದು.
ಹೌದು ಹೌದು. ಇಲ್ಲ, ಅದು ಮೂರು ಸಬ್ಜೆಕ್ಟ್, ಒಂದ ಸಬ್ಜೆಕ್ಟ್ ಇಲ್ಲ, 3-4 ಸಬ್ಜೆಕ್ಟ್ ದಿಂದ
ಈ ದೊಡ್ಡ ಸಬ್ಜೆಕ್ಟ್ ಇಂದ ಭೇಟಿ ಆಗ್ತಾ ಇರುವಂತದ್ದು. ಓಕೆ. ಇದರ ಜೊತೆಗೆ ದೊಡ್ಡ ಮಟ್ಟದ ಹೋರಾಟ ಒಂದು 3 ಲಕ್ಷ ಜನ ಸೇರಿಸಿ ಧರ್ಮಸ್ಥಳದಲ್ಲಿ ಒಂದು ಸಮಾವೇಶ ಮಾಡ್ತಾ ಇರುವಂತದ್ದು ಏನಾದ್ರು ಕೂಡ ಪ್ಲಾನ್ ಇದೆಯಾ ತಮಗೆ ಅಂತ ಕೇಳ್ಪಟ್ಟೆ.
ಇದು ಯಾಕಂದ್ರೆ SIT ತನಿಖೆಯಲ್ಲಿ ಯಾವುದೋ ಪ್ರಕಾರ ಹೋರಾಟ ಮಾಡಬಾರದಂತೆ ನಮ್ಮ ಭಾವನಾ ಇದೆ. ಅದು ಮುಗಿದ ನಂತರ ಪ್ಲಾನಿಂಗ್ ಮಾಡುವ.
ಓಕೆ ಗುರು, ಇದು ಮುಗಿಸೋಕ್ಕಿಂತ ಮುಂಚೆ ಕೊನೆ ಪ್ರಶ್ನೆ, ಇದು ರಾಜಕೀಯವಾಗಿ ಒಂದಷ್ಟು ಹೋರಾಟ ಆಗ್ತಾ ಇರುವಂತದ್ದು, ಬಿಜೆಪಿ ಜೆಡಿಎಸ್ ನಿಂದ ರ್ಯಾಲಿ ಮತ್ತೆ ಪ್ರತಿಭಟನೆ ಆಗ್ತಾ ಇರುವಂತಂದ್ರೆ ಧರ್ಮ ಯುದ್ಧ, ಈ ರಾಜಕೀಯ ಸ್ವರೂಪ ತೆಗೆದುಕೊಂಡಿದೆ ಅಂತ ಅನ್ಸುತ್ತಾ?
ಇಲ್ಲ, ಅದ್ರ ಬಗ್ಗೆ ನಾ ಮಾತಾಡಕ್ ಆಗುಲ್ಲ. ನಾವು ಧರ್ಮಾಚಾರಗಳು ಇದಾವ, ರಾಜಕೀಯದಲ್ಲಿ ಭಾಗವಹಿಸುದಿಲ್ಲ.
ಓಕೆ.
ಎಲ್ಲರೂ ನಮ್ಮ ಪಕ್ಷದವರ, ಎಲ್ಲರೂ ನಮ್ಮವರ, ಎಲ್ಲರೂ ನಮ್ಮ ಸಮಾಜದವರ. ಮತ್ತು ಎಲ್ಲಾ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಎಲ್ಲಾ ಮಠಗಳಿಗೆ ಎಲ್ಲಾ ಸಂಬಂಧಪಟ್ಟ ಜನ ಇರ್ತಾರ. ಅವ್ರವ್ರ ವಿಚಾರಗಳು ಅವ್ರವ್ರ ಬಿಟ್ಟ ವಿಷಯ. ಅದಕ್ಕ ಒಂದು ವೇದಿಕೆ ಇದೆ, ಅದಕ್ಕ ಒಂದು ಅವ್ರ ಸಂಸ್ಥೆಗಳು ಇದಾವ. ಅದ್ರ ಬಗ್ಗೆ ನಾವು ಇನ್ನೊಬ್ರ ಬಗ್ಗೆ ನಾ ಮಾತಾಡಕ್ ಆಗುದಿಲ್ಲ.
ಓಕೆ ಓಕೆ, ತುಂಬಾ ಧನ್ಯವಾದ ಗುರುಗಳು ಮಾತಾಡಿದಕ್ಕೆ.
Thanks.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.